ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುದೇವರ ವಚನ ಹೀಗಿದೆ. ಆದಿ ಅನಾದಿ ಒಂದಾದಂದು, ಚಂದ್ರ ಸೂರ್ಯರೊಂದಾದಂದು, ಧರೆಯಾಕಾಶ ಒಂದಾದಂದು, ಗುಹೇಶ್ವರ ಲಿಂಗ ನಿರಾಳನು. ಈ ವಚನದ ಸಾರ ಹೀಗಿದೆ. ಭಕ್ತಿಯ ಸಾಧನೆಯಿಂದ ಭಕ್ತನು ಭಗವಂತನಾಗಿ ನಿಂತಾಗ ಅಲ್ಲಿ ಭಕ್ತ ಭಗವಂತ, ದೇಹ ಮತ್ತು ದೇಹದಲ್ಲಿರುವ ಆತ್ಮ ಎಂಬ ಯಾವ ಭೇದ ಭಾವವೂ ಉಳಿಯುವುದಿಲ್ಲ. ಭಗವಂತನಲ್ಲಿ ಅಂದರೆ ಲಿಂಗದಲ್ಲಿ ಬೆರೆದು ತಾನೇ ಭಗವಂತನಾದ ಭಕ್ತನು ಎಲ್ಲ ರೀತಿಯ ಭಿನ್ನ ಭಾವವಳಿದು ನಿರಾಳ ನಿಶ್ಚಿಂತ ಸ್ಥಿತಿಯಲ್ಲಿರುವನು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಿಂದ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.